Hi everyone, good afternoon. ನಾನು ಈ ನನ್ನ ವ್ಲಾಗ್ನಲ್ಲಿ ನಮ್ಮಮ್ಮ ಹೇಗೆ ನಾಟಿ ಸ್ಟೈಲ್ ಮಟನ್ ಸಾರು ಮಾಡ್ತಾರೆ ಅನ್ನೋದು ಕಂಪ್ಲೀಟ್ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮಮ್ಮ ಕ್ಯಾಮ್ರಾ ಮುಂದೆ ಬರೋಕ್ಕೆ ತುಂಬ ಸಂಕೋಚ ಪಡ್ಕೋತಿದ್ರು. ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ಅವ್ರನ್ನ ಕೆಲವೊಂದು ಶಾರ್ಟ್ಸ್ನ ತೊಗೊಂಡಿದ್ದೀನಿ ಅವ್ರಿಗೆ ಗೊತ್ತಿಲ್ಲದೆ ಇರೋಂಗೆ ಅಂತ. ಸೊ ನಮ್ಮಮ್ಮ ಹೇಗೆ ಮಟನ್ ಸಾರು ಮಾಡ್ತಾರೆ ಅನ್ನೋದನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಇಲ್ಲಿ ಅಮ್ಮ 5 kg mutton sambar ಮಾಡ್ತಿದ್ದಾರೆ. ಅಂದರೆ 5 kg ಮಟನ್ನಿಗೆ ಮಸಾಲ ಹಾಕ್ಕೊಂಡಿದ್ದಾರೆ. ಅದು ಮೊದಲನೇದಾಗಿ ಈ ಮಟನ್ ಸಾರಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಆಲ್ರೆಡಿ ಅವರು ಹೆಚ್ಚಿಸ್ಕೊಂಡು ಇಟ್ಕೊಂಡಿದ್ದಾರೆ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಸೊ ಅದನ್ನು ಅವರು ಮುಷ್ಟಿ ಅಂದರೆ ಒಂದು ಹಿಡಿಗೆ, 1 kgಗೆ ಒಂದು ಹಿಡಿ ಈರುಳ್ಳಿ, ಆ ಥರ ಅವರು ಅವ್ರದ್ದೇ ಆದ ಒಂದು ಮೆಷರ್ಮೆಂಟಲ್ಲಿ ಮಾಡ್ಕೊಳ್ತಾರೆ. ಸೊ ಏನೆಲ್ಲ ಹೆಚ್ಚಿಸ್ಕೊಂಡಿದ್ರು ಮೆಂತ್ಯ ಸೊಪ್ಪು ಒಂದು ಬಿಟ್ಬಿಟ್ಟು ಇನ್ನೆಲ್ಲದನ್ನು ರುಬ್ಕೊಳ್ತಾ ಇದ್ದಾರೆ. ಸೊ ಅದು ರುಬ್ಕೊಳ್ಳೋದಕ್ಕೆ ಮಸಾಲೆ ಏನು ಹಾಕ್ಕೋತಿದ್ದಾರೆ ಅಂದರೆ ಅರಿಶಿನ ಪುಡಿ ಮತ್ತು ಚಕ್ಕೆ ಪೌಡರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ ಅವರು. ಇನ್ನೊಂದು ಕಡೆ ನಮ್ಮಪ್ಪ ಮಟನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದಾರೆ. ಸೊ ನೀವೇ ನೋಡ್ತಿರ್ಬೋದು, ಎಲ್ಲದೂ ರೆಡಿ ಇದೆ ಮಟನ್ ಸಾಂಬಾರು ಮಾಡೋದಕ್ಕೆ. ಅಮ್ಮ ಇವಾಗ ಮಟನ್ ಸಾಂಬಾರು ಮಾಡೋದನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ. ಅಮ್ಮಂಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಅವ್ರು ಅವ್ರ ಪಾಡಿಗೆ ಮಟನ್ ಸಾರು ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ ಎಲ್ಲನೂ. ಆಯಿಲ್ ಹಾಕಿದ್ದಾರೆ. ಆಯಿಲ್ ಹಾಕ್ಬಿಟ್ಟು ಅದು ಏನು ರುಬ್ಕೊಂಡಿರೋ ಮಸಾಲ ಇದೆ ಅದನ್ನು ನೆಕ್ಸ್ಟು ಅದನ್ನು ಮಿಕ್ಸ್ ಮಾಡ್ತಾರೆ ಆಯಿಲ್ಗೆ. ಸೊ ಆಲ್ರೆಡಿ ಅಮ್ಮ ರೆಡಿಯಾಗಿ ಇಟ್ಕೊಂಡಿದ್ದಾರೆ ರುಬ್ಕೊಂಡಿರೋ ಮಸಾಲಾನ. ಸೊ ಇವಾಗ ಫಸ್ಟು ಆ ಮಸಾಲಾನ ಎಣ್ಣೆಯಲ್ಲಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಅಮ್ಮ ಸ್ವಲ್ಪ ಎತ್ತಿಟ್ಕೊಂಡಿದ್ದಾರೆ, ಯಾಕೆಂದರೆ ಬೋಟಿ ಕಾಳು ಮಾಡೋದಕ್ಕೆ ನೆಕ್ಸ್ಟು. ಮಟನ್ ಸಾರು ಮತ್ತು ಬೋಟಿ ಗೊಜ್ಜಿಗೆ ಒಟ್ಟಿಗೆ ರುಬ್ಕೊಂಡಿದ್ರು ಅವರು. ಸೊ ಮಟನ್ ಸಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಅಮ್ಮ ಇಲ್ಲಿ ಮಸಾಲಾನ, ರುಬ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡಿದರು. ಸೊ ಅದು ಸ್ವಲ್ಪ ಫ್ರೈ ಆಗಬೇಕು, ಎಣ್ಣೆ ಬಿಟ್ಕೋಬೇಕು. ಅದಾದಮೇಲೆ ಅಮ್ಮ ಮೆಂತ್ಯ ಸೊಪ್ಪು ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ವಲ್ಲ, ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ತಿದ್ದಾರೆ. ಸಾಮಾನ್ಯ ಕೆಲವರು ಸೊಪ್ಪನ್ನ ಆ್ಯಡ್ ಮಾಡಲ್ಲ, ಮೆಂತ್ಯ ಸೊಪ್ಪು ಎಲ್ಲ. ನಮ್ಮ ಕಡೆ ಮಟನ್ ಸಾಂಬಾರು ನಾಟಿ ಸ್ಟೈಲ್ ಏನು ಮಾಡ್ತೀವಿ ಹಾಸನ ಸೈಡವರು, ಮೆಂತ್ಯ ಸೊಪ್ಪು ಮತ್ತು ಇನ್ನೊಂದು ಚುಕ್ಕಿ ಸೊಪ್ಪು ಅಂತ ಬರುತ್ತೆ, ಎರಡನ್ನೂ ಸಾಂಬಾರಿಗೆ ಆ್ಯಡ್ ಮಾಡ್ಕೋತಾರೆ ಒಗ್ಗರಣೆ ಮಾಡಬೇಕಾದ್ರೆ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿದ್ದಾರೆ, ಯಾಕೆಂದರೆ ಅದು ನೀಟಾಗಿ ನೋಡಿ ನೀವೇ ನೋಡ್ತಿದ್ದೀರಾ, ನೀಟಾಗಿ ಇದಾಗ್ತಾಯಿದೆ, ಆಯಿಲ್ ಬಿಟ್ಕೋತಾ ಇದೆ. ಸೊಪ್ಪು ಮತ್ತು ಮಸಾಲೆ, ರುಬ್ಕೊಂಡಿರೋ ಮಸಾಲ ನೀಟಾಗಿ ಫ್ರೈ ಆಗ್ತಿದೆ.
ಸೊ ಅದಾದಮೇಲೆ ನೆಕ್ಸ್ಟು ಅಮ್ಮ ಇದಕ್ಕೆ ಮಟನ್ನ ಹಾಕ್ತಾರೆ. ಬಟ್ ಇನ್ನೂ ಅದು ಇನ್ನೂ ಸ್ವಲ್ಪ ಬಿಟ್ಕೋಬೇಕು ಎಣ್ಣೆ, ಹಂಗಾಗಿ ಅವರು ಅದನ್ನು ಮಿಕ್ಸ್ ಮಾಡ್ತಿದ್ದಾರೆ. ಇಲ್ಲಾಂದರೆ ತಳ ಒತ್ಬಿಡುತ್ತೆ, ಇಲ್ಲ ಹಿಡಿದ್ಬಿಡುತ್ತೆ. ಸೊ ಅವಾಗವಾಗ ನೀವು ಮಿಕ್ಸ್ ಮಾಡ್ಕೋತಾ ಇರಬೇಕು. ಇವಾಗ ಅಮ್ಮ ಏನಪ್ಪ ವಾಶ್ ಮಾಡಿ ಇಟ್ಟಿದ್ರು ಮಟನ್ನ ನೀಟಾಗಿ ಕಟ್ ಮಾಡಿ 5 kg mutton ಅದಕ್ಕೆ ಆ್ಯಡ್ ಮಾಡ್ತಿದ್ದಾರೆ. ಇಲ್ಲಿ ನಾವು ಸ್ವಲ್ಪ ಕಿಚನಲ್ಲಿ ಮಾಡಲ್ಲ ಮಟನ್ ಸಾಂಬಾರೆಲ್ಲ ಜಾಸ್ತಿ ಮಾಡೋದಾದರೆ ನಾವು ನಮ್ಮ ಕಿಚನ್ ಅಡುಗೆ ಮನೆ ಏನಿದೆ ಅಲ್ಲಿ ಮಾಡಲ್ಲ ನಾವು. ಒಂದು ಚಿಕ್ಕ ಹಾಲಿದೆ, ನಾವು ಅದನ್ನು ಪಟ್ಸಾಲೆ ಅಂತ ಕರಿತೀವಿ. ಅಲ್ಲಿ ಅಮ್ಮ ಸ್ಟವ್ ಇಟ್ಕೊಂಡು ಯಾವಾಗ್ಲೂ ಮಾಡ್ತಾರೆ. ಯಾಕೆಂದರೆ ತುಂಬ ದೊಡ್ಡ ಅಡುಗೆ ಮಾಡಬೇಕು ಅಂದರೆ 10 kg 15 kg 5 kg mutton sambar ಮಾಡಬೇಕು ಗೆಸ್ಟ್ಗಳಿಗೆ ಅಂದರೆ ಹಿಂಗೆ ಸಪ್ರೇಟಾಗಿ ಮಾಡ್ತಾರೆ. ಯೂಶ್ವಲಿ ನಾವು ನಾನ್ ವೆಜ್ ಎಲ್ಲ ಮೇನ್ ಕಿಚನಲ್ಲಿ ಮಾಡಲ್ಲ, ಸ್ವಲ್ಪ ಆಚೆನೇ ಮಾಡ್ತಾರೆ ಎಲ್ಲದನ್ನು. ಸೊ ಅದು ಮುಂಚೆಯಿಂದನೂ ಅಮ್ಮ ರೂಢಿ ಮಾಡ್ಕೊಂಡಿದ್ದಾರೆ, ಅದು ಅಜ್ಜಿಯಿಂದ ಬಂದಿದೆ. ಸೊ ಇವಾಗ ಮಟನೆಲ್ಲ ಹಾಕಿದ್ದಾರೆ. ಈಗ ಮಟನ್ನ ತಿರ್ಗೋಕ್ಕೆ ಸೌಟಿಂದ ಆಗಲ್ಲ ಜಾಸ್ತಿ ಮಟನ್ನು, ಅದಕ್ಕೆ ಮುದ್ದೆ ಕೋಲು ಏನಿದೆ ಅದನ್ನೇ ಯೂಸ್ ಮಾಡ್ತಾರೆ ಅಮ್ಮ. ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪು, ನಮ್ಮ ಥರ ಎಲ್ಲ ಸ್ಪೂನ್ ಲೆಕ್ಕದಲ್ಲಿ ಅಮ್ಮ ಉಪ್ಪನ್ನ ಆ್ಯಡ್ ಮಾಡಲ್ಲ. ಏಕೆಂದರೆ ಅವ್ರದ್ದೇ ಒಂದು ಅಳತೆ, ಕೈ ಅಳತೆ. ಯಾಕೆಂದರೆ 30 ವರ್ಷದಿಂದ ಕುಕ್ ಮಾಡಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಪ್ರಮಾಣ ಅಂತ. ಸೊ ಹಂಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಮಟನ್ನ ಹಿಂಗೆ ಫುಲ್ ನೀಟಾಗಿ ತಳದಿಂದ ತಿರುಗಿಬಿಟ್ಟು ಅದು ನೀಟಾಗಿ ಮಸಾಲ ಹತ್ಕೊಬೇಕು, ಅದಕ್ಕೆ ಬೇಯಿಸ್ತಾರೆ ಒಗ್ಗರಣೆನಲ್ಲೇ. ನೋಡಿ ಇವಾಗ ಎಷ್ಟು ನೀಟಾಗಿ ಕುದೀತಾ ಇದೆ ಮಟನ್ನು. ನನಗಂತೂ ಇದು ಒಗ್ಗರಣೆಯಲ್ಲೇ ಮಟನು ಒಂದು ಸ್ವಲ್ಪ ಬೆಂದರೆ ಆ ಟೇಸ್ಟ್ ಡಿಫ್ರೆಂಟಾಗಿದೆ. ಒಗ್ಗರಣೆ ಮಟನ್ ಕೂಡ ಲೈಕ್ ಆಗುತ್ತೆ. ಇದನ್ನು ಕೂಡ ನಾವು ಹಾಗೆ ತಿನ್ಬೋದು ನೀಟಾಗಿ ಬೇಯಿಸ್ಬಿಟ್ಟು. ಬಟ್ ಇವಾಗ ಮಟನ್ ಸಾಂಬಾರು ಮಾಡ್ತಿರೋದ್ರಿಂದ ಅಮ್ಮ ಇದನ್ನು ಅಂದರೆ 50% ಬೇಯಿಸ್ತಾರೆ. ಏಕೆಂದರೆ ಇನ್ನೂ ಇದಕ್ಕೆ ಸಾಂಬಾರು ಪೌಡರ್, ಮಟನ್ ಸಾಂಬಾರು ಪೌಡರ್ನೇ ಸಪ್ರೇಟ್ ಮಾಡ್ಕೊಂಡಿದ್ದಾರೆ ಅಮ್ಮ, ಅದನ್ನು ಆ್ಯಡಪ್ ಮಾಡಬೇಕು. ಸೊ ಇವಾಗ ನೆಕ್ಸ್ಟು ಕಾಯಿ ರಸ ಹಾಕ್ತೀವಿ ಮಟನ್ ಸಾಂಬಾರಿಗೆ. ಲಾಸ್ಟಿಗೆ ಕಾಯಿ ರಸ ಸ್ವಲ್ಪ ಕಡಲೆ ಪುಡಿ ಹಾಕ್ತಾರೆ. ಮಟನ್ ಸಾಂಬಾರು ಗಟ್ಟಿ ಬರಬೇಕು, ಮತ್ತು ಕಾಯಿ ರಸ ಹಾಕಿದರೆ ಅದ್ರ ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ಅದಕ್ಕೆ ರೆಡಿ ಮಾಡಿಕೊಂಡ್ರು ಅದನ್ನು ರುಬ್ಕೊಳ್ಳೋಕ್ಕೆ. ಸೊ ಇವಾಗ ನೋಡಿ ಮಟನ್ನೆಲ್ಲ ಎಣ್ಣೆ ಬಿಟ್ಕೊಂಡಿದೆ, ನೀರು ಬಿಟ್ಕೊಂಡಿದೆ. ಇವಾಗ ಆಲ್ಮೋಸ್ಟ್ ಮಟನ್ನು 50ರಿಂದ 60% ಬೆಂದಿರುತ್ತೆ, ಉಪ್ಪು ಖಾರ ಎಲ್ಲ ಹತ್ತಿರತ್ತೆ. ಇವಾಗ ಏನು ಮಾಡ್ತಾರೆ ಅಂದರೆ ಅಮ್ಮ ಅದಕ್ಕೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಖಾರ ಪುಡಿ ಮತ್ತು ಮಟನ್ ಸಾಂಬಾರಿಗೆ ಅಂತಲೇ ಅಮ್ಮ ಸಪ್ರೇಟ್ ಪುಡಿ ಮಾಡ್ಕೊಂಡಿರ್ತಾರೆ. ಅಂದರೆ ಧನಿಯಾ ಏನೇನು ಸ್ಪೈಸಸ್ ಬೇಕೋ ಅದನ್ನೆಲ್ಲ ಮುಂಚೆನೇ ಸಾಂಬಾರು ಪೌಡರ್ ಮಾಡ್ಕೊಂಡಿರ್ತಾರೆ, ಅದನ್ನು ಆ್ಯಡಪ್ ಮಾಡ್ತಾರೆ. ಅಂದರೆ 5 kg mutton ಅಂದರೆ 5 ಇಡಿ ಆ ಥರ ಅಮ್ಮ ಹಾಕ್ತಾರೆ. ಅವ್ರ ಅಳತೆ ಹಾಗೆ ತಕ್ಕಷ್ಟು, ಅಂದರೆ ಅವರು ಮುಂಚೆಯಿಂದನೂ ಅವ್ರಿಗೆ ಗೊತ್ತಿದೆ. ಸೊ ಹಂಗಾಗಿ ಅದ್ರ ಬೇಸ್ ಮೇಲೆ ಅವರು ಅದನ್ನು ಮಿಕ್ಸ್ ಮಾಡ್ತಾರೆ. ಖಾರದ ಪೌಡರು ಮತ್ತು ಸಾಂಬಾರು, ಮಟನ್ ಸಾಂಬಾರು ಪೌಡರ್ ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಈಗ ಕುದೀತಾ ಇರೋ ಮಟನ್ನಿಗೆ ಆ್ಯಡಪ್ ಮಾಡ್ತಾರೆ. ನೀವೇ ನೋಡ್ತಿದ್ದೀರ, ನೀಟಾಗಿ ಆ್ಯಡಪ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ಸಾಂಬಾರು ನಿಮ್ಗೆ ಎಷ್ಟು ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ಅದ್ರ ಬೇಸಿಸ್ ಮೇಲೆ ಅವರು ಕಣ್ಣಿನ ಅಳತೆ ಪ್ರಮಾಣದ ಮೇಲೆ ನೀರನ್ನು ಆ್ಯಡ್ ಮಾಡ್ತಾರೆ. ಅಂದರೆ ಅದು ಇವಾಗ ನೀಟಾಗಿ ಅದ್ರ ಜೊತೆಯೂ ಮಸಾಲ ಕುದಿಬೇಕು. ಸೊ ಇವಾಗ ಸಾಂಬಾರು ಪೌಡರ್, ಮಟನ್ ಸಾಂಬಾರು ಪೌಡರ್ ಮತ್ತು ಖಾರ ಪುಡಿ ಆ್ಯಡ್ ಮಾಡಿದ ಮೇಲೆ ಅದ್ರ ಫ್ಲೇವರೇ ಚೇಂಜ್ ಆಗುತ್ತೆ ಆ್ಯಕ್ಚುಲಿ ಮಟನ್ ಸಾಂಬಾರ್ದು. ಸೊ ನೀವೇ ನೋಡ್ತಿದ್ದೀರ, ಅವರು ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಆ್ಯಡ್ ಮಾಡ್ತಾಯಿದ್ದಾರೆ. ಸೊ ಇದು ಕೂಡ ಆಮೇಲೆ ಮುದ್ದೆ ಕೋಲಲ್ಲಿ ತಿರುಗ್ತಾರೆ ನೀಟಾಗಿ, ಯಾಕೆಂದರೆ ಮಟನ್ ಸಾಂಬಾರು ತಳ ಹಿಡಿದ್ರೆ ಅದ್ರ ಸ್ಮೆಲ್ಲೇ ಡಿಫ್ರೆಂಟ್ ಆಗಿಬಿಡುತ್ತೆ. ಈಗ ಓಪನಾಗಿ ಮಾಡ್ತಿದ್ದೀವಿ ನಾವು, ಕುಕ್ಕರಲ್ಲಿ ಮಟನ್ ಸಾಂಬಾರು ಮಾಡ್ತಿಲ್ಲ ಅಂದರೆ ಕೇರ್ಫುಲ್ಲಾಗಿ ಅದು ತಳ ಹಿಡಿದೇ ಇರೋ ಥರ ಅವಾಗವಾಗ ಅದನ್ನು ತಿರ್ಕೋತಾ ಇರಬೇಕು. ಇಲ್ಲಿ ಮಿಕ್ಸಿನಲ್ಲಿ ನಾನು ಅಮ್ಮ ಅಲ್ಲಿ ಮಾಡ್ತಿರ್ಬೇಕಾದ್ರೆ ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ. ಕಾಯಿ ರಸನ, ಅಂದರೆ ಕಾಯಿ ಏನು ನಾವು ಆ್ಯಡಪ್ ಮಾಡ್ತೀವಿ ಅದನ್ನು ರುಬ್ಕೊಂಡೆ. ಅದು ಕಡಲೆ ಪೌಡ್ರ್ ಆಲ್ರೆಡಿ ಅಮ್ಮ ಆ್ಯಡ್ ಮಾಡಿದ್ದಾರೆ. ಸೊ ಇವಾಗ ಅದ್ರ ಜೊತೆ ಕಾಯಿ ರಸನೂ ಮಿಕ್ಸ್ ಮಾಡ್ತಾರೆ ನೋಡಿ. ಕಾಯಿ ರಸ ಮಿಕ್ಸ್ ಮಾಡಿದ್ಮೇಲೆ ಅದು ಈ ಥರ, ಅಂದರೆ ನೀವು ಇನ್ನೂ ಮಿಕ್ಸ್ ಮಾಡಿಲ್ಲ, ಇವಾಗ ಮಾಡ್ತಾರೆ, ನೀವೇ ನೋಡ್ಬೋದು. ಹಾಂ, ಕಾಯಿ ರಸ ಮತ್ತು ಕಡಲೆ ಪುಡಿನ ಮಿಕ್ಸ್ ಮಾಡಿದ್ರು. ಇವಾಗ ಚೆನ್ನಾಗಿ ಅದನ್ನು ಕುದಿಯೋಕೆ ಬಿಡಬೇಕು. ಅಂದರೆ ಆ ನೊರೆ ಬರ್ತಿದೆಯಲ್ಲ ಅದೆಲ್ಲ ಹೋಗಬೇಕು. ಸೊ ಇದು ಕುದೀತಾ ಇರಬೇಕಾದ್ರೆ ಕುಡ್ಲನ್ನ ಚೆನ್ನಾಗಿ ಕಾಯಿಸಿದ್ರು ನಮ್ಮಪ್ಪ. ಯಾಕಂದರೆ ನಮ್ಮ ಅಜ್ಜಿ ಕಾಲದಿಂದನೂ ಮಟನ್ ಸಾಂಬಾರು ಅಥವಾ ಜಾಸ್ತಿ ಮಟನ್ ಆಚೆಯಿಂದ ತಂದರೆ ಸೋಕಾಗುತ್ತೆ ಅಂತ ಅಂತಾರೆ. I mean ಹೊಟ್ಟೆ ನೋವು ಬರುತ್ತೆ ಅಥವಾ ದೃಷ್ಟಿ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಕುಡ್ಲನ್ನ ಕಾಯಿಸ್ಬಿಟ್ಟು ಮಟನ್ ಸಾರು ಒಳಗಡೆ ಅದ್ದುತ್ತಾರೆ. ಸೊ ಇವಾಗ ನೀವೇ ನೋಡ್ತಿದ್ದೀರಾ ಮಟನ್ ಸಾಂಬಾರು ಎಷ್ಟು ನೀಟಾಗಿ ಕುದೀತಾ ಇದೆ ಅಂದರೆ, ನಾನು ಕೂಡ ಮುಂಚೆನೇ ಟೇಸ್ಟ್ ಮಾಡಿದ್ದೆ ನಾನು. ಅಮ್ಮ ಅವಾಗ ಅವಾಗ ಟೇಸ್ಟ್ ಹೇಗಿದೆ ಹೇಗಿದೆ ಅಂತ ನೋಡಿಸ್ತಾಯಿದ್ರು. ಬಟ್ ನನಗೆ ಇವಾಗಂತೂ ಹೆಂಗೆ ಅನ್ನಿಸ್ತಿದೆ ಅಂದರೆ, ಯಾವಾಗ ಮುದ್ದೆ ಜೊತೆ ಮಟನ್ ಸಾಂಬಾರು ತಿಂತೀನೋ ಅನ್ನಂಗೆ ಆಗ್ತಾಯಿದೆ ಅದನ್ನು ನೋಡಿಬಿಟ್ಟು. ಅಷ್ಟು ನನಗೆ ಎಕ್ಸೈಟ್ಮೆಂಟಲ್ಲಿದ್ದೀನಿ ಮಟನ್ ಸಾಂಬಾರು, ಅಮ್ಮ ಮಾಡಿರೋ ಮಟನ್ ಸಾಂಬಾರು ಮತ್ತು ಮುದ್ದೆ ಊಟ ಮಾಡೋಕ್ಕೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you.